ಹಣಕಾಸು ಕೊಡುಗೆಗಳು: ಖರೀದಿದಾರರು ಆಯ್ದ ಕ್ರೆಡಿಟ್ ಕಾರ್ಡ್ಗಳು ಮತ್ತು ಕ್ರೆಡಿಟ್ ಕಾರ್ಡ್ ಇಎಂಐಗಳ ಮೇಲೆ ಐಎನ್ಆರ್ 5,000 ವರೆಗೆ ರಿಯಾಯಿತಿಗಳನ್ನು ಪಡೆಯಬಹುದು. ಆದರೆ ಹಣಕಾಸು ಕೊಡುಗೆಗಳ ಪುಷ್ಪಗುಚ್ಛವು ಶೂನ್ಯ ಡೌನ್ ಪಾವತಿ, ಶೂನ್ಯ ಸಂಸ್ಕರಣಾ ಶುಲ್ಕ ಮತ್ತು ಶೇಕಡ 6.99ಕ್ಕಿಂತ ಕಡಿಮೆ ಬಡ್ಡಿ ದರಗಳಂತಹ ಇತರ ವ್ಯವಹಾರಗಳನ್ನು ಒಳಗೊಂಡಿರುತ್ತದೆ. ಓಲಾ ಇತ್ತೀಚೆಗೆ ತನ್ನ ಎಸ್ ಪೋರ್ಟ್ಫೋಲಿಯೋವನ್ನು ಐದು ಸ್ಕೂಟರ್ಗಳಿಗಾಗಿ ವಿಸ್ತರಿಸಿದೆ. ಐಎನ್ಆರ್ 1,47,499 ಬೆಲೆಯ ಎಸ್ ಪ್ರೋ ಕಂಪನಿಯ ಪ್ರಮುಖ ಸ್ಕೂಟರ್ ಆಗಿದ್ದು, ಎಸ್ ಏರ್ ಐಎನ್ಆರ್ 1,19,999ನಲ್ಲಿ ಲಭ್ಯವಿದೆ. ಓಲಾ ಹೆಚ್ಚುವರಿಯಾಗಿ ತನ್ನ ಐಸ್ ಕಿಲ್ಲರ್ ಉತ್ಪನ್ನವಾದ ಎಸ್ಎಕ್ಸ್ ಅನ್ನು ಮೂರು ರೂಪಾಂತರಗಳಲ್ಲಿ ಪರಿಚಯಿಸಿದೆ: S1 X plus, 3 kWh ಮತ್ತು 2 ಕೆಡಬ್ಲ್ಯೂಎಚ್. ವೈವಿಧ್ಯಮಯ ಆದ್ಯತೆಗಳೊಂದಿಗೆ ಸವಾರರ ಅಗತ್ಯತೆಗಳನ್ನು ಪೂರೈಸಲು ಎಸ್ಎಕ್ಸ್ ಮತ್ತು ಎಸ್ಎಕ್ಸ್ಗಾಗಿ ಕಾಯ್ದಿರಿಸುವಿಕೆ ವಿಂಡೋ ಐಎನ್ಆರ್ 999ಕ್ಕೆ ಮಾತ್ರ ತೆರೆದಿರುತ್ತದೆ. ಎಸ್ಎಕ್ಸ್ ಮತ್ತು ಎಸ್ಎಕ್ಸ್ ಸ್ಕೂಟರ್ಗಳು ಅನುಕ್ರಮವಾಗಿ ಐಎನ್ಆರ್ 99,999 ಮತ್ತು ಐಎನ್ಆರ್ 89,999ರ ಪರಿಚಯಾತ್ಮಕ ಬೆಲೆಯಲ್ಲಿ ಲಭ್ಯವಿದೆ. ಭಾರತದ ಅತಿದೊಡ್ಡ ಇವಿ ಕಂಪನಿಯಾದ ಓಲಾ ಎಲೆಕ್ಟ್ರಿಕ್ ಅಂಡ್ ಐಸ್ ಏಜ್ ಮಿಷನ್ ಅನ್ನ ಮತ್ತಷ್ಟು ವೇಗಗೊಳಿಸಲು ತನ್ನ ಡಿಸೆಂಬರ್ ಟು ರಿಮೆಂಬರ್ ಅಭಿಯಾನವನ್ನು ಘೋಷಿಸಿತು. ಅಭಿಯಾನದ ಅಡಿಯಲ್ಲಿ ಎಲ್ಲ ಹೊಸ S1 X plus ಈಗ ಫ್ಲಾಟ್ ಐಎನ್ಆರ್ 20,000 ರಿಯಾಯಿತಿಯೊಂದಿಗೆ ಲಭ್ಯವಿದೆ. S1 X ಪ್ಲಸ್ನ ಬೆಲೆಯನ್ನ ಐಎನ್ಆರ್ 89,999ಕ್ಕೆ ಮಾತ್ರ ತರುತ್ತದೆ. ಇದು S1 X plus ಅನ್ನ ಖರೀದಿಸಲು ಅತ್ಯಂತ ಕೈಗೆಟುಕುವ 2W EV ಸ್ಕೂಟರ್ಗಳಲ್ಲಿ ಒಂದಾಗಿದೆ. ಇದು ಅಳವಡಿಕೆಗೆ ಇರುವ ದೊಡ್ಡ ತಡೆಗೋಡೆಯನ್ನ ನಿವಾರಿಸುತ್ತದೆ. S1 X ಪ್ಲಸ್ನ ವಿತರಣೆಗಳು ಈಗಾಗಲೇ ದೇಶಾದ್ಯಂತ ಪ್ರಾರಂಭವಾಗಿದೆ ಮತ್ತು ಸ್ಕೂಟರ್ ಅಭೂತಪೂರ್ವ ಬೇಡಿಕೆಯನ್ನ ಕಂಡಿದೆ. S1 X plus ಉನ್ನತ ದರ್ಜೆಯ ಕಾರ್ಯಕ್ಷಮತೆ, ಸುಧಾರಿತ ತಂತ್ರಜ್ಞಾನದ ವೈಶಿಷ್ಟ್ಯಗಳನ್ನು ಮತ್ತು ಉತ್ತಮವಾದ ರೈಡ್ ಗುಣಮಟ್ಟವನ್ನು ಕೈಗೆಟುಕುವ ಬೆಲೆಯಲ್ಲಿ ನೀಡುತ್ತದೆ. ಇದು 3 ಕೆಡಬ್ಲ್ಯೂಎಚ್ ಬ್ಯಾಟರಿಯೊಂದಿಗೆ ಬರುತ್ತದೆ ಮತ್ತು 151 ಕಿಲೋಮೀಟರ್ ಪ್ರಮಾಣೀಕೃತ ಶ್ರೇಣಿಯನ್ನ ನೀಡುತ್ತದೆ. 6 ಕೆಡಬ್ಲ್ಯೂ ಮೋಟಾರ್ನಿಂದ ನಡೆಸಲ್ಪಡುವ S1 X plus 3 3 ಸೆಕೆಂಡುಗಳಲ್ಲಿ 0-40 ಕೆಎಂಪಿಎಚ್ ಅನ್ನ ಮುಟ್ಟುತ್ತದೆ ಮತ್ತು 90 ಕೆಎಂಪಿಎಚ್ ವೇಗವನ್ನು ಹೊಂದಿದೆ. ದೇಶದಲ್ಲಿ ಇವಿ ನುಗ್ಗುವಿಕೆಯನ್ನ ಮತ್ತಷ್ಟು ಹೆಚ್ಚಿಸಲು ಕಂಪನಿಯು ತನ್ನ ಡಿಸೆಂಬರ್ ಟು ರಿಮೆಂಬರ್ ಅಭಿಯಾನವನ್ನ ಡಿಸೆಂಬರ್ 3ರಿಂದ ಪ್ರಾರಂಭಿಸುವುದಾಗಿ ಘೋಷಿಸಿದೆ. ಲಾಭದಾಯಕ ಕೊಡುಗೆಗಳು ಮತ್ತು ರಿಯಾಯಿತಿ ಯೋಜನೆಗಳೊಂದಿಗೆ ಸೀಸನ್ ಎಂಡಿಂಗ್ ಅನ್ನ ಹೆಚ್ಚಿನ ಟಿಪ್ಪಣಿಯಲ್ಲಿ ಕೊನೆಗೊಳಿಸಿದೆ. ಓಲಾ ಮುಖ್ಯ ಮಾರುಕಟ್ಟೆ ಅಧಿಕಾರಿ ಅನ್ಶುಲ್ ಖಂಡೇಲ್ವಾಲ್ ಮಾತನಾಡಿ, ನವೆಂಬರ್ ತಿಂಗಳಲ್ಲಿ 30,000 ಯೂನಿಟ್ಗಳ ದಾಖಲೆಯ ಮಾರಾಟದೊಂದಿಗೆ ಓಲಾ ಎಲೆಕ್ಟ್ರಿಕ್ ಹೊಸ ಉದ್ಯಮ ಮಾನದಂಡವನ್ನು ಸ್ಥಾಪಿಸಿದೆ. ಅಳವಡಿಕೆಯನ್ನ ಮತ್ತಷ್ಟು ವೇಗಗೊಳಿಸಲು ಮತ್ತು ಇವಿಯ ಮುಖ್ಯವಾಹಿನಿಗೆ ನಾವು ನಮ್ಮ ಹೊಸ S1 X ಪ್ಲಸ್ನೊಂದಿಗೆ ಅಳವಡಿಕೆಗೆ ಇರುವ ದೊಡ್ಡ ತಡೆಗೋಡೆಯನ್ನ ನಿವಾರಿಸುತ್ತಿದ್ದೇವೆ. ಪ್ರಮುಖ ಐಸ್ ಸ್ಕೂಟರ್ಗೆ ಸಮಾನವಾದ ಬೆಲೆಯೊಂದಿಗೆ S1 X plus end ice ಏಜ್ಗೆ ಸಿದ್ಧವಾಗಿದೆ ಎಂದು ನಾವು ವಿಶ್ವಾಸ ಹೊಂದಿದ್ದೇವೆ.
ನಮ್ಮ ವ್ಯಾಪಕ ಶ್ರೇಣಿಯ ಸ್ಕೂಟರ್ಗಳ ಜೊತೆಗೆ ಅವುಗಳ ಆಕರ್ಷಕ ಬೆಲೆಯೊಂದಿಗೆ ಗ್ರಾಹಕರು ಈಗ ಐಸ್ ಉತ್ಪನ್ನವನ್ನು ಖರೀದಿಸಲು ಯಾವುದೇ ಕಾರಣವನ್ನ ಹೊಂದಿರುವುದಿಲ್ಲ ಎಂದು ನಾನು ದೃಢವಾಗಿ ನಂಬುತ್ತೇನೆ ಎಂದು ಹೇಳಿದರು.
ಫೋಟೋ ಸೆಲ್ಫಿನಾ?
ಇದರಲ್ಲಿ ಫಸ್ಟೇ ನಂಬರ್ ಪ್ಲೇಟ್ ಹಾಕಿ ರಿಜಿಸ್ಟ್ರೇಷನ್ ಎಲ್ಲ ಆಗಿರುತ್ತಾ?
ಮೇಡಮ್, ಇವ್ರು ಯಾರು ಅಟೆಂಡ್ ಮಾಡಿ. ಮೇಡಮ್, ಇವ್ರು ಅಟೆಂಡ್ ಮಾಡಿ.
ಎಕ್ಸ್ಪ್ಲೇನ್ ಮಾಡೋದಾ?
ಮಾಡಿ ಮಾಡಿ.
ಎಕ್ಸ್ಪ್ಲೇನ್ ಮಾಡಲಾ?
ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಸರ್. ಅವ್ರಿಗೆ ಕಸ್ಟಮರ್.
ಸೊ ಇದು ಕೀ ಬರಲ್ಲ, ಓಕೆನಾ? ಒಂದ್ಸರಿ ಟ್ಯಾಪ್ ಮಾಡ್ತು ಅಂದರೆ ಪಾಸ್ವರ್ಡ್ ಬರುತ್ತೆ. 10246 00 ಅಂತ ಇದು ಸೈಡ್ ಲಾಕ್ ಓಪನ್ ಆಗುತ್ತೆ. ಇದು ಸ್ಟಾರ್ಟ್ ಇದು. ಇಲ್ಲಿ ಬಂದು ನಿಮಗೆ ಮೋಡ್ ಚೇಂಜ್ ಮಾಡೋದು, ಇದು ಇನ್ಕಮಿಂಗ್ ಕಾಲ್ ರಿಸೀವ್, ಇದು ಕಟ್ ಮಾಡೋದು, ಸೌಂಡ್ ಮತ್ತೆ ಏನು ಪ್ರಾಬ್ಲಮ್ ಆಗುತ್ತೆ. ಡಿಕ್ಕಿ ಓಪನ್ ಮಾಡಬೇಕಂದ್ರೆ ಇದು.